ಸಾರ್ವಜನಿಕ ಪಡಿತರ ಅಕ್ಕಿ ಅಕ್ರಮ ಸಾಗಾಣಿಕೆ ಅಡ್ಡದ ಮೇಲೆ ದಾಳಿ ಮಾಡಿ 523 ಚೀಲ ಅಕ್ಕಿ ವಶಕ್ಕೆ ಪಡೆದಂಥ ಬಳ್ಳಾರಿ ಸಹಾಯಕ ಆಯುಕ್ತರಾದಂಥ ರಾಜೇಶ್ HD ದಂಧೆಕೋರರಿಗೆ ನಡುಕ ಹುಟ್ಟಿಸಿದ್ದಾರೆ. ಬಳ್ಳಾರಿ ನಗರದ SLN mall ಬಳಿ ಇರುವಂತಹ ಪುಲಯ್ಯ ಕಾಂಪೌಂಡ್ ಒಳ ಆವರಣದಲ್ಲಿ ಅಕ್ರಮವಾಗಿ ಸಾರ್ವಜನಿಕ ಪಡಿತರವನ್ನ ಬಳ್ಳಾರಿ ಮೂಲದ ಪಿಕಪ್ ವಾಹನಗಳ ಮೂಲಕ ಪಡಿತರ ಅಂಗಡಿಗಳಿಂದ ಅಕ್ರಮವಾಗಿ ಸಂಗ್ರಹಿಸಿ ಗುಜರಾತ್ ಮೂಲದ ದೊಡ್ಡ ಸರಕು ಸಾಗಣೆ ಲಾರಿಯಲ್ಲಿ ಸಾಗಾಣಿಕೆ ಮಾಡಲು ಸಣ್ಣ ವಾಹನದಿಂದ ಹಿಡಿದು ದೊಡ್ಡ ಲಾರಿ ತುಂಬುವಾಗ ದಿನಾಂಕ 23-1-2026ರಂದು ಮುಂಜಾನೆ ಸಮಯ ಸುಮಾರು 2 ಗಂಟೆಗೆ ಬಳ್ಳಾರಿ ಸಹಾಯಕ ಆಯುಕ್ತ ರಾಜೇಶ್ HD ರವರು ದಿಢೀರ್ ದಾಳಿ ಮಾಡಿ 523 ಚೀಲ ಅಕ್ಕಿ ಚೀಲವನ್ನ ದೊಡ್ಡ ಲಾರಿ, ಎರಡು ಪಿಕಪ್ ಮತ್ತು ವಾಹನ ಸೇರಿ ಇಬ್ಬರು ಗುಜರಾತ್ ಮೂಲದ ಚಾಲಕ ಮತ್ತು ಬಳ್ಳಾರಿ ಮೂಲದ ಒಬ್ಬ ಚಾಲಕ, ಐದು ಹಮಾಲಿಗಳನ್ನು ವಶಕ್ಕೆ ಪಡೆದುಕೊಂಡು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಇನ್ನು ಒಬ್ಬ ಚಾಲಕ ಮತ್ತು ಐದು ಹಮಾಲಿಗಳು ಸ್ಥಳದಿಂದ ಪರಾರಿಯಾಗಿದ್ದು, ವಿಚಾರಣೆ ವೇಳೆ ಸದರಿ ಅಕ್ಕಿ ಚೀಲಗಳನ್ನು ಅಕ್ರಮವಾಗಿ ಗುಜರಾತ್ ರಾಜ್ಯಕ್ಕೆ ತೆಗೆದುಕೊಂಡು ಹೋಗಲು ತಯಾರಿ ಮಾಡುತ್ತಿರುವುದಾಗಿ ಗುಜರಾತ್ ಮೂಲದ ಚಾಲಕ ತಿಳಿಸಿದ್ದಾನೆ. ಸದರಿ ಅಕ್ರಮ ಕೆಲಸವನ್ನ ಮಾಡಲು ಶ್ರೀಧರ್ ಎಂಬ ವ್ಯಕ್ತಿ ಕರೆ ಮಾಡಿ ತಂದಿರುವುದಾಗಿ ಸ್ಥಳದಲ್ಲಿದ್ದಂತಹ ಹಮಾಲಿಗಳು ತಿಳಿಸಿದ್ದು, ಎಪಿಎಂಸಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆಯನ್ನು ನಡೆಸುತ್ತಾ ಇದ್ದಾರೆ. ಈ ಹಿಂದೆ ಸಹ ಬಳ್ಳಾರಿ ನಗರದಲ್ಲಿ ಅಕ್ಕಿಯ ಮೂಟೆಗಳನ್ನು ವಶಪಡಿಸಿಕೊಂಡು ದಂಧೆಕೋರರಿಗೆ ಬಿಸಿ ಮುಟ್ಟಿಸಿದ್ರು ಕೂಡ ಮತ್ತೆ ಕೆಲವರು ಅದೇ ಚಾಳಿಯನ್ನ ಮುಂದುವರಿಸುವುದರಿಂದಾಗಿ ಅಕ್ರಮ ದಂಧೆಕೋರರ ವಿರುದ್ಧ ಖುದ್ದು ಎಸ್ಪಿ HD Rajesh ರವರು ಫೀಲ್ಡ್ಗೆ ಇಳಿದು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಂಡಿದ್ದಾರೆ.
ನಡಿ, ಸಿಟ್ ಸಿಟ್ ಸಿಟ್, ಕೂತ್ಕೋ. ಅವನಲ್ಲಿ ಅವನು. ಏಯ್, ಕೂತ್ಕೊಳ್ಳಿ. ಏನ್ ಹೆಸರು? ಹಾ? ನೀನು ತೆಗಿ, ಮುಖ ತೆಗಿ, ಮುಖ ತೆಗಿ. ನೀನು? ಹಾ? ಓಬಳೇಶ. ನೀನು ಕೆಲ್ಸಕ್ಕೆ ಇಷ್ಟೊತ್ತಲ್ಲಿ ಕದ್ದು ಕರ್ಕ ಬನ್ನಿ ಅವನು. ಏಯ್, ಕೆಲ್ಸಕ್ಕೆ ಹಾ? ಅವ್ರು ಬರ್ತಿದ್ರು. ಎಲ್ಲಿ? ಯಾರು? ಏ ಪಾಪ, ಇಲ್ಲಿ. ಇವರ ಕೆಲಸ ಕೊಟ್ಟವರು? ಮತ್ತೆ ಏನ್ ಹೆಸರು ನಿಮ್ದು? ಈ ಗಾಡಿ ಎಲ್ಲಿಂದ ಬಂದಿದ್ದು? ಹಾ? ಹಲೋ. ಹಾ, ಎಷ್ಟು ವರ್ಷದಿಂದ ಮಾಡ್ತಿದ್ದೀ ಇದು? ಏಯ್, ಕೂತ್ಕೊಳ್ಳಪ್ಪ, ಕೂರ್, ನೀನು ಕೂರ್, ಸಿಟ್. ಎಷ್ಟು ಜನ ಇದ್ರು ಒಟ್ಟು? ಆರಾಮ ಕೂತ್ಕೋ, ಆರಾಮ ಕೂತ್ಕೋ, ಪರವಾಗಿಲ್ಲ, ಕೂತ್ಕೋ ಹಂಗೆ. ಅಲ್ಲಿ ನೋಡು, ಆ ಥರ ಕೂತ್ಕೋ, ಕೂತ್ಕೋ, ಆರಾಮ ಕೂತ್ಕೋ. ಬಪ್ಪ ರಾಜಾ.
ಕೂತ್ಕೋ. ಎಷ್ಟು ಜನ ಇದ್ರು ಒಟ್ಟು?
ಸರ್, 10 ಜನ ಬಂದಿದ್ದು.
ಹಾ?
10 ಜನ ಬಂದಿದ್ದು.
10 ಜನ. ಯಾರು ಕಳಿಸ್ತವ್ರು?
ಹಾಂ, ಶ್ರೀಧರ್.
ಶ್ರೀಧರ್ ಅಂತ. ಎಷ್ಟು ಮೂಟೆ ಲೋಡ್ ಮಾಡಕ್ಕೆ ಹೇಳಿದ್ರು?
ಸರ್, 500, 600.
600. ಈಗ ಎಷ್ಟಾಗಿದೆ?
400 ಆಗೈತೆ.
400 ಆಗಿದೆ. ಇನ್ನೆಲ್ಲಿ ಬರ್ತಾ ಇದೆಯಾ ಈಗ?
ಇಲ್ಲ ಸರ್.
ಇನ್ನೆಷ್ಟು ಗಾಡಿ ಬರಬೇಕು? ಇನ್ನೆಷ್ಟು ಗಾಡಿ ಬರಬೇಕು?
ಗಾಡಿ ಏನು ಗೊತ್ತಿಲ್ಲ ಸರ್.
ಹಾ?
ಗೊತ್ತಿಲ್ಲ ಸರ್, ಅವ್ರು ಬರ್ತಾರೆ.
ಯಾರು?
ಅವರು ಕರ್ಕೊಂಡು ಹೋಗ್ತಾರೆ ಸರ್.
ಅವರು ಅಂದ್ರೆ?
ಅವರು ಪಾರ್ಟಿಗೆ ಕರ್ಕೊಂಡು ಬರ್ತಾರೆ.
ಎಲ್ಲಿ?
ಹೊರಗೆ ಇರ್ತಾರೆ.
ಅವ್ರ ನಂಬರ್ ಕೊಡು.
ಇಲ್ಲ ಸರ್ ನಮಗೆ.
ಯಾರ ಹತ್ರ ಮೊಬೈಲ್ ಇಲ್ಲ? ಯಾರ ಹತ್ರ ಮೊಬೈಲ್ ಇದೆ? ತೆಗೀರಿ ನಜೀರ್.
ಸರ್, ಇವತ್ತು ಕರ್ಕೊಂಡು ಬಂದಾರೆ ಸರ್.
ಎಷ್ಟು ತಿಂಗಳು ವರ್ಷದಿಂದ ಮಾಡ್ತಿದ್ದೀರಲ್ರಪ್ಪ?
ಇಲ್ಲ ಸರ್, ಇವತ್ತು ಕರ್ಕೊಂಡು ಬಂದಾರೆ ಸರ್. ಇವತ್ತು.
ಎಲ್ಲ ಇದೇ ಹೇಳ್ತೀರಾ, ಯಾವತ್ತು ಸಿಕ್ ಬೀಳ್ತಾರ ಅವತ್ತು ಹೇಳ್ತೀರಾ.
ಸರ್, ಇವತ್ತೇ ಸರ್ ಬಂದಿದ್ದು ನಾವು.
ಹಾ?
ಸರ್, ಬಂದಿದ್ದು ಸರ್.
ಯಾವ ಊರು ನಿಂದು?
ಆಗಿರ್ಬೋದು.
ಅಗ್ರಿಬೊಮ್ಮ ಸರ್.
ಹಗರಿಬೊಮ್ಮನಹಳ್ಳಿ. ಎಷ್ಟು ಕೂಲಿ ಕೊಡ್ತಾರೆ?
ಸರ್, ನಮಗೆ 700 ರೂಪಾಯಿ ಕೊಡ್ತಾರೆ ಸರ್.
700 ರೂಪಾಯಿ. ನೈಟ್ ಎಷ್ಟು ಗಂಟೆ ಬಂದು ಎಷ್ಟು ಗಂಟೆ ಮಾಡ್ತೀರಾ?
ಎಷ್ಟು ಗಂಟೆ ಬಂದಿಲ್ಲ ಸರ್, 10 ಗಂಟೆಗೆ 11 ಗಂಟೆಗೆ ಬಂದಿವಿ ಸರ್.
10 ಗಂಟೆ 11 ಗಂಟೆ. ಇದೆಲ್ಲ ಇಲ್ಲಿಗಲ್ ಅಂತ ಗೊತ್ತಿಲ್ವಾ ನಿಮಗೆ?
ಇಲ್ಲ ಸರ್, ನಾವು ಕೆಲಸ ಮಾಡೋವರೆಗೆ ಅದು ಬಂದಿಲ್ಲ ಸರ್.
ಕೆಲಸ ಮಾಡಿ.
ಹೌದು ಸರ್.
ಡೇ ಟೈಮಲ್ಲಿ ಮಾಡಬೇಕು. ನೈಟ್ ಟೈಮಲ್ಲಿ ಕದ್ದು ಮಾಡ್ತಾ ಇದ್ದೀರಾ ಅಂದ್ರೆ ಅರ್ಥ ಮಾಡ್ಕೋಬೇಕು ತಾನೆ?
ಹೌದು ಸರ್, ಅದಕ್ಕೆ ಬಂದೀವಿ ಸರ್.
ನೈಟ್ ಟೈಮ್ ಮಾಡಿಸ್ತವ್ರೆ ಅಂದ್ರೆ ಏನೋ ಕಳ್ಳ ಕೆಲಸ ಮಾಡಿಸ್ತವ್ರೆ ಅಂತ ಅರ್ಥ ಮಾಡ್ಕೋಬೇಕು ತಾನೆ?
ಹೌದು ಸರ್, ನಮಗೇನು ಗೊತ್ತು ಸರ್, ಅದಕ್ಕೆ ನಾವು ಮಾಡಕ್ಕಂತ.
ಯಾರು ಇದು ಮಾಡಿಸ್ತಾ ಇರೋದು? ಏನ್ ಹೆಸರು? ಶ್ರೀಧರ. ಶ್ರೀಧರ್ ಅಂತ. ಎಲ್ಲಿ, ಯಾವ ಅವರು?
ಯಾವ ಗೊತ್ತಿಲ್ಲ ಸರ್, ಅವ್ರು ಬರ್ತಾರೆ, ಕರ್ಕೊಂಡು ಬರ್ತಾರೆ.
ಎಲ್ಲಿ ಕರ್ಕೊಂಡ್ ಈಗ ಬರ್ತಾರ ಈಗ?
ಇವಾಗ ಬರ್ತಾರೆ, ನಮ್ಗೆ ಗೊತ್ತಿಲ್ಲ ಸರ್ ಇವಾಗ.
ಇವ್ರು ಹೇಳ್ಬಿಡ್ತಾರೆ.
ಹ್ಞೂ ಸರ್.
ಅಲ್ವಾ? ಹಾ?
ಅದೇ ಸರ್, ಕರ್ಕೊಂಡು ಬರ್ತಾರೆ.
ಫೋನ್ ಮಾಡಿ ಹೇಳ್ತಾರೆ.
ಹೌದು ಸರ್. ಅದಕ್ಕೆ ಬಂದಿದ್ದು.
ಎಷ್ಟು ಚೀಲ ಇದೆ ಈಗ ಅದರಲ್ಲಿ? Number, number, number. Immediate. ಹಾಂ.
ಅಲ್ಲ.
ಕೊಡಿಲಿ ಫೋನು, ಕೊಡಿಲಿ.
ಸರಿ, ನಾವು
ಕೊಡಿಲಿ ಫೋನ್. ಇನ್ನೊಂದು ಬಂತು.
Hello, APMC police ಸ್ಟೇಷನಾ? ಯಾರು ಮಾತಾಡೋದು? ಏನು SHO ಇದ್ದೀರಾ? ನಾನು AC ಮಾತಾಡೋದು. ನಮಸ್ಕಾರ. ಇದು SLN mall ಗೊತ್ತಲ್ಲ? SLN mall, SLN mall, ಈ ಸಂಗಮ್ ಸರ್ಕಲ್ ಹತ್ರ ಗೇಟ್ ಒಳಗಡೆ ಇಲ್ಲಿಗೆ ರೇಷನ್ ಲೋಡ್ ಮಾಡಿ ದೊಡ್ಡ ಗಾಡಿ ಲೋಡ್ ಮಾಡಿದ್ದಾರೆ.
ఏంలే, లోపల ఉన్నాంలే.
ಈ ನಂಬರ್ ಫೋಟೋ ಹುಡುಕು.
ಸರ್.
ಹತ್ತು ಜನ ಇದ್ರು, ನಾಲ್ಕು ಜನ ಓಡೋಗಿದ್ದಾರೆ. ನೋಡಿ, ಇದೆಲ್ಲ ಡೀಟೇಲ್ಸ್ ತಗೊಳ್ಳಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಅವರು ಹೆಸರು ನಾಜೀರ್ ಅಲ್ಲ? ನಾಜೀರ್ ಈತನೇ ಡ್ರೈವರ್. ಇಲ್ಲೇ SLN mall ಇದೆ ಗೊತ್ತಾ? SLN mall ಮುಂದೆ ಒಂಚೂರು ಮುಂದೆ ಬಂದ್ರೆ ಒಂದು ಗೇಟ್ ಇದೆ, ಜಸ್ಟ್ 100 ಮೀಟರ್. ಅಲ್ಲಿ ಒಳಗಡೆ ಬಂದ್ರೆ ಒಂಥರ ದೊಡ್ಡ ಇದಿದೆ, ಲಾರಿಗಳೆಲ್ಲ ನಿಂತ್ಕೊತವೆ. ಅಲ್ಲಿ ಬಂದಿದ್ದೀನಿ ನಾನು. ಹಾಂ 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 ಹಾಂ, ಹೌದು ಹೌದು ಹೌದು. ಏಯ್ ಕೊರ್. ಯಾರಪ್ಪ ಅದು?
ಡ್ರೈವರ್.
ಯಾರಪ್ಪ ಡ್ರೈವರು?
ಹ್ಞೂ, ಇವ್ರದ್ದು ಸಾಕಲ್ಲ. ಅಲ್ಲಿ ಒಂದು ಸರ್ ಅವ್ರು ತೆಗೆದ್ರಲ್ಲ.
नाम क्या है? हाँ, गुजरात. कितना बजे छोड़ना है? लोड हो गया, तुम सो रहे, जल्दी करो, समझ रहे ना?
ಹ್ಞೂ, ಓಕೆ ಮ್ಯಾಮ್, ಇಷ್ಟು ಸಾಕಲ್ಲ. ಅಲ್ಲಿ ತೆಗಿತೀನಿ.
ಈ ಗಾಡಿ ಫೋಟೋ ತಗೊಳಪ್ಪ. ಯಾವ್ದಿದು ಗಾಡಿ? ಎಲ್ಲಿದು?
34 ಬಳ್ಳಾರಿ. 34 C1.
K 34 C 1612.
34 Ballari.
ಹಾಂ, ಗೊತ್ತಿಲ್ಲ ಇದಪ್ಪ. ನಾವು ಕರಿಬೇಕಿತ್ತು, ನಾವು ಲೋಡ್ ಮಾಡ.
ಸರ್, ಇವಾಗ 300 ಮೂಟೆ ಇದೆ ಸರ್.
ಒಂದು ಲೈನಲ್ಲಿ ಎಷ್ಟಿದೆ ಮೇಲಕ್ಕೆ?
ಒಂದು ಮೇಲೆ ಆಗುತ್ತೆ ಸರ್ 50.
ಈಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು, ಅದು ಏಳನೇದು ಅಲ್ವಾ?
ಆಯ್ತು ಸರ್, 7.
ಏಳು. ಹಿಂಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
6 ಸರ್.
ಏಳು, ಆರು, ಹಿಂಗೆ ಎಷ್ಟು?
ಹಿಂಗೆ ಎಷ್ಟು? 7 ಸರ್.
ಏಳಾ?
7 8 ಇರ್ಬೋದು ಸರ್.
ಲೆಕ್ಕ ಹಾಕು.
ಆರು, ಏಳು, ಎಂಟು, ಒಂಬತ್ತು.
ಇಲ್ಲ, ಕಟ್ ಮಾಡ್ತೇನೆ ಮೇಡಮ್.
ಅಂದ್ರೆ ಆರು ಇಂಟು ಹಿಂಗಿಂಗೆ ಏಳು ಅಲ್ವಾ? ಒಂದು, ಎರಡು, ಮೂರು, ಹಿಂಗಿಂಗೆ ಆರು, ಹಿಂಗಿಂಗೆ ಏಳು, ಹಿಂಗಿಂಗೆ ಒಂಬತ್ತು.
54.
ಲೆಕ್ಕಕ್ಕೆ ಎಷ್ಟಾಯ್ತು ಅಲ್ಲಿಗೆ?
54, 54, 54, 54.
ಇಲ್ಲಪ್ಪ, ಲೆಕ್ಕ ತಂದಿರು, ಒಂದು ನಿಮಿಷ ಇರು. 370, 371, 372, 73, 74, 75, 76, 77, 78, 79, 90, 91, 82, 83, 84, 85, 86. 386 ಚೀಲ ಇಲ್ಲವೇ? ಇನ್ನು ಅದೊಂದು ಗಾಡಿ ಅದ, ಅದನ್ನ ತೆಗಿ, ಅದನ್ನೆಲ್ಲ ತೆಗೆದು ಹಾಕಿ.
ಇದು ತೆಗಿಬೇಕು, ಕಳಬೇಕು ಸರ್.
ಹಾ, ಕೆಳಗ ಎಲ್ಲರೂ ತೆಗ್ದಿರ್ ಹಾಕಿ. ಹಾ, ಗುಜರಾತ್ ಹೋಗ್ಬೇಕಲ್ಲ, ಬೇಡವಾ? ಹಾ ರಾಮು, ನಿಂಗೆ ಗೊತ್ತು ತಾನೇ ಗುಜರಾತ್ ಹೋಗುತ್ತೆ ಅಂತ ಇದು?
ಗೊತ್ತಿಲ್ಲ ಸರ್ ನಮಗೆ ಇವತ್ತು.
ಗಾಡಿ ಗುಜರಾತ್ ಅಂದ್ಮೇಲೆ ಗುಜರಾತ್ಗೆ ಹೋಗುತ್ತೆ.
ಸರ್, ಗೊತ್ತಿಲ್ಲ ಸರ್ ನಮಗೆ.
ಹಾ, ಇವತ್ತು ಗೊತ್ತಾಯ್ತಲ್ಲ ಬಿಡು ಅಟ್ಲೀಸ್ಟ್.
ಗೊತ್ತಿಲ್ಲ ಸರ್.
ಇಲ್ಲಿ ಲೆಕ್ಕ ಹಾಕ್ರಪ್ಪ, ಇಲ್ಲಿ 386. ಹಾ, ಒಲಿಯವರ ಇಲ್ಲಿ ಪೊಲೀಸ್ ಎಲ್ಲ ಬಂದ್ರಲ್ಲ, ನನ್ ಕರ್ಕೊಂಡ್ರಿ?
ಹಾಂ, ಕರ್ಕೊಂಡು.
Okay okay.
ನಾವು ಲಾಸ್ಟ್.
ಹ್ಮ್ ಇದೆಲ್ಲ ಸ್ಟೇಷನ್ ಇದ್ರಾ ಅಥವಾ ನೈಟ್ ರೌಂಡ್ಸಾ?
ನೈಟ್ ರೂಮ್ಸ್ ಇದ್ರು ಸರ್, ಒಂದು ಮೂರು ಜನ ಹೆಸರಿದ್ರು, ಅದಕ್ಕೆಲ್ಲ ಕರೆದೆ.
Night rounds beat. Okay, night ಬೀಟಲ್ಲ?
ನೀವು ನೈಟ್ ಬಿಟ್ಟು
ಅದಿರಪ್ಪ ನೀವು.
ನಾನು ಒಂದಷ್ಟು ದಿನ ಬೈಕಲ್ಲಿ ಬೀಟ್ ಮಾಡಿದ್ದೀನಿ ಮೈಸೂರಲ್ಲಿ.
ಮೈಸೂರು ನೋಡಿ.
ಮೈಸೂರು ಸಿಟಿಲಿ ನಮಗೂ ಇನ್ಸ್ಪೆಕ್ಟರ್ ಜಗಳ, ಗಾಡಿ ಕೊಟ್ಟಿರಲ್ಲ.
ಕೊಡಲ್ಲ ಸರ್, ಗಾಡಿಗಳು ಕೊಡಲ್ಲ ಸರ್.
ಕೊಡಲ್ರು ಕೊಡಲ್ರು.
ಸರ್ ನೋಡ್ರಿ, ಚಳಿಗೆ ಹೇಳ್ಬಾರ್ದು ಸರ್ ನಾವು.
ನಾವು ಅವ್ರು adjust ಮಾಡ್ಕೊಟ್ರೆ ಕೊಡ್ತಾರೆ, ಇಲ್ಲ ಕೊಡಲ್ಲ.
DC ಇನ್ಫೆಂಟ್ ಜೀಸಸ್ ಮುಗಿಸ್ಕೊಂಡು ಇಲ್ಲೇ ಬಗಲಿಗೆ ಆ ಕಡೆ ಸೈಡ್ ಅಲ್ಲೇ ಮಾಡೋ ಕಾಂಪೌಂಡ್ ಬಂದು ನೀವು ಫೋನ್ ಮಾಡಿ
ಹೆಸರು ಮಾಡಂತ ಅರ್ಥ ಆಯ್ತು, ಎಷ್ಟು ಒಳಗಿರ್ಬೋದು ಅಂತಂದು.
ಹಾ, ಇಲ್ಲಿ ಒಳ್ಳೆ ಅಡ್ಡ ಇದೆ ನೋಡಿ ಇಲ್ಲಿ.
ಡೇಟ್ ಎಷ್ಟು?
ಅದು ಇನ್ನೊಂದು ಐದು ಜನ ಓಡ್ಬಿಟ್ರು. ಹೋಗ್ಲಿ ಹೋಗ್ಲಿ ಪಾಪ, ನಮ್ಗೆ ಅವರೆಲ್ಲ ಅದೆಲ್ಲ ಮುಖ್ಯ ನಮ್ಗೆ, ಇಲ್ಲಿಗಲ್ ಇದು.
ಯಾರು ಹೋದ್ರ ಅವರು? ಏ, ಇವೆಲ್ಲ ನೀವು ಮಾಡಬಾರ್ದು. ನಿಮ್ಗೆ ಗೊತ್ತಲ್ಲ ಯಾವ ಸ್ಟೋರಕ್ಕೆ ಏನಂತ ನಿಮ್ಗೆ ಗೊತ್ತಿರ್ತದೆ. ಮತ್ತೆ ಯಾಕೆ ಮಾಡಕ್ಕೆ ನೀವು?
ನೋಡಿ, ಅದು ಯಾವ್ದು ಒಳ್ಳೆ ಸ್ಕೂಲ? ಯಾವ ಸ್ಕೂಲ?
ಇಲ್ಲ ಕಾಂಪೌಂಡಲ್ಲ.
ಹೋದ ಅವನು. ಅದೆಲ್ಲಿಂದ ಬಂತು ಆ ಗಾಡಿ? ಯಾರ್ದು ನಿಮ್ಗೆ ಗೊತ್ತು, ನಾನು ಹೇಳ್ತಾ ಇಲ್ಲ. ಇಲ್ಲಿ ಕರಿ ಫೋನ್ ಮಾಡಿ.
ಆ ಕಡೆ ಸರ್.
ಏನ್ ಡ್ರೈವರ್ ಹೆಸರು?
ಭಯ
ಹಾ, ನಬೀರ್, ನಬೀರ್ ರಸೂಲ್. ಗಾಡಿ ಓನರ್ ಯಾರು ನಿಮ್ದು?
ಲೈಫ್ ಲೈನ್ ಲೈಫ್ ಲೈಫ್
ಹೆಸರು ಹೇಳ್ರಿ. ಹಾ, ಅನ್ನೋರ್ ಅಂತ. ಈಗ ನೈಟ್ ಡ್ಯೂಟಿ ಕಳ್ಸಿದಾರಾ? ಹಾ, ಎಷ್ಟು ಕೂಲಿ ನಿಮ್ಗೆ?
400.
400 ರೂಪಾಯಿ. ಗಾಡಿ ಸೀಸ್ ಆಯ್ತಲ್ಲ ಈಗ ಹನ್ನೆರಡಿಗೆ. ಅವ್ನು ಗುಜರಾತ್ ಅವ್ನು ಸತ್ತ ಇನ್ನೂ. हाँ अकबर गया था, तू भी गया, तुम्हारा गाड़ी भी गया. वो ट्रांसपोर्ट वाले को फोन लगा. वो कहाँ अफसर का तो सोने दो.
ಗಾಡಿ ತಗೊಂಡ್
कल से तो सोएगा नहीं वो, है ना?
ಅನ್ನೋರು ಭಾಷೆ. ಹಾಂ.
ಅನ್ನೋರ್ ಭಾಷಾ. ಅದು ಅವ್ರದೇನಾ?
ಅದಲ್ಲ ಸರ್.
ಹಾ, ಈ ನಂಬರ್ ಇದು 1682, ಅದು 1632 ಏನೋ ಇದೆ, 02 ಏನೋ.
ಫೋನ್ ನಂಬರ್ಗಳು ಇದೆ ನೋಡಿ ಗ್ಲಾಸ್ ನಂಬರ್.
ನಮ್ಗಷ್ಟಿಲ್ಲ, ಗೊತ್ತಿಲ್ಲ.
ಇಲ್ಲ ಸರ್, ಅವ್ರಿಗೂ ಆಯ್ತು ಗ್ಲಾಸ್ ನಂಬರ್.
ಎಷ್ಟಿಲ್ಲ ಇದೆ, ಆ ಗಾಡಿ ಎಷ್ಟಿಲ್ಲ ಇದೆ. ಇದರಿಂದ ಹಿಂಗ ಅನ್ಲೋಡ್ ಮಾಡ್ತಾ ಇರ್ಬೇಕಾದ್ರೆ ಸಿಕ್ಬಿದ್ರು ಅಂತ.
ಆಯ್ತಲ್ಲ ಬಾಬಾ, ನಮಸ್ತೆ.
ID proof ಇಸ್ಕೊಂಡ್ಬಿಡಿ.
क्या काम करते?
ಲೈಸೆನ್ಸ್ ಐತೆ ಆ ಗಾಡಿಗೆ?
ಬ್ಯಾಡ್ಜ್ ಇದೆಯಾ?
ಗಾಡಿ ನಂಬರ್ ಹೊಡ್ಕೊಂಡಿದ್ದೀವಿ.
ಗಾಡಿ.
ಗಾಡಿ ನಂಬರ್, ಗಾಡಿ.
ಗಾಡಿ ಡಾಕ್ಯುಮೆಂಟ್ಸ್ ಏನಿದೆ?
ಜಾಗ್ರತೆ ಬಸವ
बस 30-40.
ನಂಬರ್ ಹೇಗೆ?
ನಂಬರ್.
ಸ್ಟೇಟ್ ಒಂದೊಂದು ಸ್ಟೇಟ್ ಒಂದೊಂದು ಬಂದಿರೋ. ಎಲ್ಲಾನು ವೈಟ್ ಮಾಡೋದು ಕಷ್ಟ ಅಂತೇಳಿ. ಹಾ ಹಾ, ಅದು ಹೊಡ್ಕಪ್ಪ ಫೋಟೋ. ಎಲ್ಲದಲ್ಲೂ ಇರುತ್ತೆ ತಾನೇ ಅದು? ಯಾವ ಶಾಪ್?
ನಿಮಗೆ ಒಂದು ರೈಟ್, ಅದು ಪುಣ್ಯ ಕಂಪೌಂಡ್ ಗೇಟ್ ಇದೆಯಲ್ಲ ಸರ್?
ನೋಡಿ ಅಪ್ಪ ಇಲ್ಲಿ.
ಆ ಗೇಟ್ ಸ್ವಲ್ಪ ಒಂದು ರೈಟ್ ಸೈಡ್ಗೆ ಒಂದು ಟ್ರ್ಯಾಕ್ಟರ್ ರಿಪೇರಿ ಆಗ್ತಿದೆ ಸರ್ ಒಳಗಡೆ.
ತೆಲಂಗಾಣ. ಯಾವುದು? ಕಾರ್ಪೊರೇಷನ್ ಲಿಮಿಟೆಡ್ ತೆಲಂಗಾಣ ಅಲ್ವಾ?
Right side.
370. ಅದರಲ್ಲಿ 100 130. ಓಕೆ, ಮತ್ತೆ ಮಾತಾಡ್ತೀನಿ. ಹೆಲ್ಮೆಟ್ ನಂದು.